ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವೆಂಬ ಹೆಸರು ಬಂದ ಕಾರಣವು, ಆಸ್ತೀಕನ ಜನ್ಮ ವೃತ್ತಾಂತವು, ಪರೀಕ್ಷಿದ್ರಾಜನು ಬೇಟೆಗೆ ಹೋದುದು, ಶಮೀಕನೆಂಬ ಮಹರ್ಷಿಯ ಕೊರಳಿಗೆ ಹಾವನ್ನು ಮಾಲೆ ಹಾಕಿದುದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಶೌನಕನು, ಸೂತಪುತ್ರ, ಜರತ್ಕಾರುವೆಂದು ಕೇಳಿದೆಯಲ್ಲವೇ? ಜರತ್ಕಾರುವೆಂಬ ಹೆಸರು ಆ ಮಹರ್ಷಿಗೆ ಬರಲು ಕಾರಣವೇನು? ಆ ವೃತ್ತಾಂತವನ್ನು ನನಗೆ ತಿಳಿಸಬೇಕು. ನಾನು ಅದನ್ನು ಕೇಳಲು ಕುತೂಹಲಗೊಂಡಿರುವೆನು ಎಂದನು. ಅದಕ್ಕೆ ಆ ಸೌತಿಯು, ಓ ಬ್ರಾಹ್ಮಣೋತ್ತಮ, ಕೇಳು. ಜರೆ ಅಂದರೆ ಜರತ್ ಎಂದರೆ ಕ್ಷಯಿಸುವುದು, ಕಾರು ಎಂದರೆ ದಾರುಣವಾದುದು. ಕಾಮಾದಿಗಳಿಂದ ಕ್ಷಾಮಾದಿಗಳಿಂದ ಉಪದ್ರವಗಳಿಗೆ ಮೂಲವಾಗಿರುವುದರಿಂದ, ಅಂದರೆ ಕಾಮವು ಎಲ್ಲ ಉಪದ್ರವಗಳಿಗೆ ಮೂಲವಾಗಿರುವುದರಿಂದ ದಾರುಣವೆನಿಸಿದ ಶರೀರವನ್ನು ಉಗ್ರ ತಪಸ್ಸಿನಿಂದ ಕ್ರಮ ಕ್ರಮವಾಗಿ ಕ್ಷಯಿಸುವ ಹಾಗೆ ಮಾಡಿದ ಮಹಾಜ್ಞಾನವಂತನಾದುದರಿಂದ ಅವನಿಗೆ ಜರತ್ಕಾರುವೆಂಬ ಹೆಸರಾಯಿತು. ವಾಸುಕಿಯ ಸಹೋದರಿಗೂ ತಪಸ್ಸಿನಿಂದ ಅದೇ ಜರತ್ಕಾರುವೆಂಬ ಹೆಸರಾಯಿತು ಎಂದನು. ಇದನ್ನು ಕೇಳಿ ಶೌನಕನು ತನ್ನಲ್ಲಿ ತಾನು, ತಪಸ್ಸಿನಿಂದ ಶರೀರವನ್ನು ಕುಂದಿಸಿ ತಮ್ಮ ಯೌವನವನ್ನೆಲ್ಲ ಕಳೆದು ಮುದುಕರಾದ ಆ ವಧೂವರರಿಗೂ ಅಂತಹ ಬ್ರಹ್ಮಚರ್ಯವನ್ನು ಕೆಡಿಸತಕ್ಕ ಅನ್ಯೋನ್ಯ ವಿವಾಹ ಪ್ರಸಕ್ತಿಯು ಬಂದುದಲ್ಲವೇ ಆಶ್ಚರ್ಯವು. ರೂಪದಲ್ಲಿಯೂ ವಯಸ್ಸಿನಲ್ಲಿಯೂ ಸಮಾನವಾದ ಆ ವಧೂವರರಿಗೆ ವಿವಾಹವು ಅನುರೂಪವೇ ಎಂದು ದೊಡ್ಡದಾಗಿ ನಕ್ಕನು. ಆಮೇಲೆ ತಿರುಗಿ ಸೌತಿಯನ್ನು ಕುರಿತು, ಸೂತಪುತ್ರ, ಅದೆಲ್ಲವೂ ಸರಿ, ಆಸ್ತೀಕನು ಹುಟ್ಟಿದ ವೃತ್ತಾಂತವನ್ನು ಕೇಳಬೇಕೆಂದಿರುವೆನು ಎಂದನು. ಆಗ ಸೌತಿಯು ಪುರಾಣೋಕ್ತ ಕಥೆಯಾಗಿ ಆ ಕಥೆಯನ್ನು ಆರಂಭಿಸಿ ಹೀಗೆಂದು ಹೇಳುವನು. ಶೌನಕ, ಕೇಳು. ವಾಸುಕಿಯು ಸರ್ಪಗಳಿಗೆಲ್ಲ ಆಜ್ಞೆ ಮಾಡಿ ತನ್ನ ಸಹೋದರಿಯನ್ನು ಜರತ್ಕಾರು ಮುನಿಗಾಗಿ ಎಚ್ಚರಿಕೆಯಿಂದ ಕಾಪಾಡುತ್ತಿದ್ದನಲ್ಲವೇ? ಕೇವಲ ತಪೋನಿರತವಾಗಿ ಉಗ್ರ ವ್ರತವನ್ನು ಹಿಡಿದವನಾಗಿ ಆ ಜರತ್ಕಾರು ಮುನಿಯಾದರೂ ಬಹುಕಾಲದವರೆಗೆ ತಪಸ್ಸಿನಲ್ಲಿಯೇ ಆಸಕ್ತನಾಗಿ ವಿವಾಹವನ್ನೇ ಒಲ್ಲದಿದ್ದನು. ಊರ್ಧ್ವರೇತಸ್ಕನೆನಿಸಿ ವೇದಾಧ್ಯಯನಶೀಲನಾದ ಆ ಮಹಾತ್ಮನು ಭೂಮಿಯನ್ನೆಲ್ಲ ಸುತ್ತುತ್ತಿದ್ದನಲ್ಲದೆ ತನಗೆ ಪತ್ನಿಯು ಬೇಕೆಂದು ಮನಸ್ಸಿನಲ್ಲಿಯೂ ಎಣಿಸಲಿಲ್ಲ.
ಈ ಸಂಗತಿಯು ಹೀಗಿರಲಿ. ಆಮೇಲೆ ಒಂದಾನೊಂದು ಕಾಲದಲ್ಲಿ ಕುರುವಂಶದಲ್ಲಿ ಹುಟ್ಟಿದ ಪರೀಕ್ಷಿತ್ತೆಂಬ ರಾಜನೊಬ್ಬನಿದ್ದನು. ಅವನು ಮಹಾಬಾಹುವೆನಿಸಿಕೊಂಡು ಧನುರ್ಯುದ್ಧದಲ್ಲಿ ನಿಪುಣನಾಗಿ ಅವನ ಮುತ್ತಾತನಾದ ಪಾಂಡುವಿನಂತೆಯೇ ಬೇಟೆಯಲ್ಲಿ ಹೆಚ್ಚು ಆಸಕ್ತಿಯುಳ್ಳವನಾಗಿದ್ದನು. ಮತ್ತು ಅಭಿಮನ್ಯು ಪುತ್ರನಾದ ಅವನು ಪಾಂಡುವಿನಂತೆ ಲೋಕದಲ್ಲಿ ಪ್ರಖ್ಯಾತನಾಗಿಯೂ ಇದ್ದನು. ಆ ರಾಜನು ಆಗಾಗ ಬೇಟೆಗಾಗಿ ಹೊರಟು ಜಿಂಕೆ, ಹುಲಿ, ಚಿರತೆ, ಕಾಡೆಮ್ಮೆ ಮೊದಲಾದ ವನಮೃಗಗಳನ್ನೆಲ್ಲ ಕೊಲ್ಲುತ್ತಿದ್ದನು. ಹೀಗಿರುವಾಗ ಒಮ್ಮೆ ಅವನು ತನ್ನ ಬಾಣದಿಂದ ಕಾಡಿನಲ್ಲಿ ಒಂದು ಜಿಂಕೆಗೆ ಗುರಿಯಿಟ್ಟು ಹೊಡೆದನು. ದಟ್ಟವಾದ ಆ ಅಡವಿಯಲ್ಲಿ ಅದು ಎಲ್ಲಿಯೋ ತಪ್ಪಿಸಿಕೊಂಡು ಹೋಯಿತು. ಹಿಂದೆ ದಕ್ಷಯಾಗ ಕಾಲದಲ್ಲಿ ರುದ್ರನು ಯಜ್ಞಮೃಗವನ್ನು ಬೆನ್ನಟ್ಟಿ ಹೋದಂತೆ ಅದನ್ನು ಹುಡುಕುವುದಕ್ಕಾಗಿ ಕೈಯಲ್ಲಿ ಧನುಸ್ಸನ್ನು ಹಿಡಿದು ಅಲ್ಲಲ್ಲಿ ಸುತ್ತಿದನು. ವಾಸ್ತವದಲ್ಲಿ ಅವನಿಂದ ಹೊಡೆಯಲ್ಪಟ್ಟ ಮೃಗವು ಆ ಕಾಡಿನಲ್ಲಿ ತಪ್ಪಿಸಿಕೊಂಡು ಹೋಗಲಿಲ್ಲ. ಆ ಪರೀಕ್ಷಿತ್ತಿನ ಮರಣ ಸೂಚನೆಗಾಗಿಯೇ ಹಾಗೆ ದೈವ ಕಲ್ಪಿತವಾದ ಒಂದು ಸಂವಿಧಾನವು ನಡೆಯಿತು. ಆ ರಾಜನು ಬಹುದೂರದವರೆಗೆ ಸುತ್ತಿ ಸುತ್ತಿ ಕೊನೆಗೆ ಬಹಳ ಆಯಾಸಪಟ್ಟು ದಾಹದಿಂದ ಕಂದಿ ಆ ವನಮಧ್ಯದಲ್ಲಿದ್ದ ಒಬ್ಬ ಋಷಿಯನ್ನು ಕಂಡನು. ಆ ಋಷಿಯಾದರೂ ಕರುಗಳು ತಾಯಿಯ ಹಾಲನ್ನು ಕುಡಿದ ಮೇಲೆ ಅವು ತೃಪ್ತಿಪಟ್ಟು ಬಾಯಿಂದ ಕಕ್ಕಿಬಿಟ್ಟ ಹಾಲಿನ ನೊರೆಯನ್ನು ಕುಡಿಯುತ್ತಾ ಅದರಿಂದಲೇ ದೇಹಧಾರಣೆ ಮಾಡಿಕೊಂಡು ದನದ ಕೊಟ್ಟಿಗೆಗಳಲ್ಲಿ ತಪಸ್ಸು ಮಾಡುತ್ತಿದ್ದನು. ಹೀಗಿರುವಾಗ ಆ ಪರೀಕ್ಷಿತ್ ರಾಜನು ಆಯಾಸದಿಂದಲೂ ದಾಹದಿಂದಲೂ ಪೀಡಿತನಾಗಿ ಬಹಳ ಬೇಸರದಿಂದ ಆ ಋಷಿ ಇದ್ದ ಕಡೆಗೆ ಬಂದು, ಎಲೈ, ನಾನು ಪರೀಕ್ಷಿತ್ತೆಂಬ ಕುರುವಂಶದ ರಾಜನು, ಅಭಿಮನ್ಯು ಕುಮಾರನು. ನನ್ನಿಂದ ಹೊಡೆಯಲ್ಪಟ್ಟ ಒಂದು ಜಿಂಕೆಯು ಇದೇ ಕಾಡಿನಲ್ಲಿ ಎಲ್ಲಿಯೋ ತಪ್ಪಿಸಿಕೊಂಡು ಹೋಗಿದೆ. ನೀನೇನಾದರೂ ಅದನ್ನು ಕಂಡೆಯೇನು ಎಂದನು. ಕೇವಲ ಮೌನ ವ್ರತದಲ್ಲಿದ್ದ ಆ ಋಷಿಯು ಅದಕ್ಕೆ ಪ್ರತ್ಯುತ್ತರವನ್ನೇನೂ ಹೇಳದೆ ಸುಮ್ಮನಿರಲು ಆಗಲೇ ರಾಜನಿಗೆ ಕೋಪ ಉಂಟಾಯಿತು. ಸಮೀಪದಲ್ಲಿ ಬಿದ್ದಿದ್ದ ಒಂದು ಸತ್ತ ಹಾವನ್ನು ತನ್ನ ಬಿಲ್ಲಿನ ಕೊನೆಯಿಂದ ಎತ್ತಿ ಆ ಋಷಿಯ ಕಂಠಕ್ಕೆ ಮಾಲೆಯಂತೆ ತಗುಲಿಸಿದನು. ಇಷ್ಟಾದರೂ ಆ ಮಹರ್ಷಿಯು ಕೋಪಿಸದೆ ಆ ರಾಜನಿಗೆ ಒಳ್ಳೆಯದನ್ನಾಗಲಿ ಕೆಟ್ಟುದನ್ನಾಗಲಿ ಯಾವುದನ್ನೂ ಹೇಳದೆ ತಾಳ್ಮೆಯನ್ನು ವಹಿಸಿದ್ದನು. ಅದನ್ನು ನೋಡಿದ ಮೇಲೆ ರಾಜನಿಗೆ ತಾನು ಮಾಡಿದುದು ತಪ್ಪೆಂದು ತೋರಿತು. ಅವನ ಹೆಮ್ಮೆಯು ಕೋಪವು ಅಡಗಿ ಹೋಯಿತು. ಮನಸ್ಸಿನಲ್ಲಿ ಬಹಳ ಪಶ್ಚಾತ್ತಾಪದಿಂದ ದುಃಖಿಸುತ್ತಾ ತನ್ನ ನಗರಕ್ಕೆ ಹಿಂತಿರುಗಿದನು. ಕೇವಲ ಕ್ಷಮಾಶೀಲನಾದ ಆ ಋಷಿಯಾದರೂ ತನಗುಂಟಾದ ಭಂಗವನ್ನು ಮನಸ್ಸಿಗೂ ತಂದುಕೊಳ್ಳದೆ ಆ ರಾಜನು ಒಳ್ಳೆಯ ಧರ್ಮದಿಂದ ನಡೆಯತಕ್ಕ ಉತ್ತಮ ವಂಶದವನೆಂದು ತಿಳಿದು ಅವನನ್ನು ಶಪಿಸದೆ ಸುಮ್ಮನಿದ್ದನು.
ಪರೀಕ್ಷಿತ್ತಾದರೂ ಆ ಮಹರ್ಷಿಯ ಮಹಿಮೆಯನ್ನು ತಿಳಿಯದೆ ಬುದ್ಧಿಗೆಟ್ಟು ಹೀಗೆ ಮಾಡಬಾರದ ಕಾರ್ಯವನ್ನು ಮಾಡಿ ಹೋದನು. ಆ ಮಹರ್ಷಿಗೆ ಶಮೀಕನೆಂದು ಹೆಸರು. ಅವನಿಗೆ ಶೃಂಗಿ ಎಂಬ ನಡುಪ್ರಾಯದ ಮಗನೊಬ್ಬನಿದ್ದನು. ಆ ಕುಮಾರನು ಮಹಾ ತಪಸ್ವಿ, ತೀವ್ರ ತೇಜಸ್ಸುಳ್ಳವನು. ಅವನು ಬಹಳ ಸುಲಭ ಕೋಪವುಳ್ಳವನು. ಅವನಿಗೆ ಕೋಪವು ಬಂದ ಮೇಲೆ ಸಮಾಧಾನಕ್ಕೆ ತರುವುದೇ ಬಹಳ ಕಷ್ಟವು. ವ್ರತನಿಷ್ಠನಾದ ಆ ಶೃಂಗಿಯು ಸಮಸ್ತ ಭೂತಗಳಿಗೂ ಹಿತಕರನು, ಸರ್ವೋತ್ತಮ ಪದವಿಯಲ್ಲಿ ಇರತಕ್ಕವನು ಆದ ಬ್ರಹ್ಮನಲ್ಲಿಗೆ ಆಗಾಗ ಸಾಕ್ಷಾತ್ತಾಗಿ ಹೋಗಿ ಅವನನ್ನು ಉಪಾಸಿಸಿ ಬರುತ್ತಿದ್ದನು. ಇತ್ತಲಾಗಿ ಪರೀಕ್ಷಿತ್ ರಾಜನು ಹಿಂತಿರುಗಿ ಹೊರಟು ಹೋದ ಕಾಲಕ್ಕೆ ಸರಿಯಾಗಿ ಆ ಶೃಂಗಿಯು ಕೂಡ ಬ್ರಹ್ಮಲೋಕದಿಂದ ಹಿಂತಿರುಗಿ ತನ್ನ ಆಶ್ರಮಕ್ಕೆ ಬಂದನು. ಅವನು ಬಂದೊಡನೆಯೇ ಆಶ್ರಮದಲ್ಲಿ ಆಟವಾಡುತ್ತಿದ್ದ ಅವನ ಮಿತ್ರನಾದ ಕೃಷನೆಂಬ ಕುಮಾರನು ಮೊದಲೇ ಕೋಪ ಸ್ವಭಾವವುಳ್ಳ ಮತ್ತು ವಿಷದಂತೆ ಕ್ರೂರನಾದ ಆ ಶೃಂಗಿಯನ್ನು ಕಂಡೊಡನೆ ಗಟ್ಟಿಯಾಗಿ ನಕ್ಕು ಬಿಟ್ಟನು. ಹೀಗೆ ನಕ್ಕು, ಓ ಶೃಂಗಿ, ನೀನು ಮಹಾ ತಪಸ್ವಿ ಎಂದು ಮಹಾ ತೇಜಸ್ವಿ ಎಂದು ಹೇಳಿಕೊಳ್ಳುತ್ತಿರುವೆಯಲ್ಲವೇ? ಅದು ಅಲ್ಲಿ ಹೋಗಿ ನಿನ್ನ ತಂದೆಯ ಅವಸ್ಥೆಯನ್ನು ನೋಡು. ಅವನು ಹೆಗಲ ಮೇಲೆ ಹೆಣವನ್ನು ಹೊತ್ತುಕೊಂಡಿರುವನು. ಇನ್ನಾದರೂ ನಿನ್ನ ಗರ್ವವನ್ನು ಬಿಡು. ಇನ್ನು ಮೇಲೆ ನೀನು ತಪಸ್ಸಿದ್ದರೂ ಬ್ರಹ್ಮವಿತ್ತುಗಳು ಆದ ನಮ್ಮಂತಹ ಋಷಿಕುಮಾರರ ಮುಂದೆ ಬಾಯೆತ್ತುವುದಕ್ಕೆ ಯೋಗ್ಯನಲ್ಲ. ನಾವು ಮಾತಾಡುವಾಗ ನೀನು ಇನ್ನು ಮೇಲೆ ನಾಲಿಗೆಯನ್ನು ಮುಚ್ಚಿಕೊಂಡು ಸುಮ್ಮನಿರಬೇಕು. ಹೆಣವನ್ನು ಹೊರುವ ತಂದೆಯನ್ನು ಕಣ್ಣಾರೆ ನೋಡುವ ನಿನ್ನಂತಹ ಪುತ್ರನಿಗೆ ಇನ್ನೂ ಗಂಡುಸೆಂಬ ಅಹಂಕಾರಬೇಕೆ? ಇನ್ನು ಮೇಲೆ ನಿನ್ನ ಬಾಯಿಂದ ಅಹಂಕಾರದ ಮಾತುಗಳು ಬರಲು ಯೋಗ್ಯವಲ್ಲ. ಅಯ್ಯೋ ಶೃಂಗಿ, ನಿನ್ನ ತಂದೆಯು ಎಂತಹ ಅಯೋಗ್ಯವಾದ ಕಾರ್ಯವನ್ನು ಮಾಡಿಕೊಂಡಿರುವನೋ ನೋಡಿ ಬಾ. ನಿಮ್ಮ ಸ್ಥಿತಿಗಾಗಿ ನಾನು ಬಹಳ ವ್ಯಸನ ಪಡಬೇಕಾಗಿದೆ ಎಂದು ಆ ಶೃಂಗಿಗೆ ಮಿತಿಮೀರಿದ ಕೋಪ ಉಂಟಾಗುವ ಹಾಗೆ ಅವನನ್ನು ವಿಧ ವಿಧವಾಗಿ ಅವಹೇಳನ ಮಾಡಿ ರೇಗಿಸಿದನು. ಇದು 40ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.